Thank you.
Thank you.
ಹೇಗಿದ್ದೀರಾ?
Super.
Super.
Super ಆಗಿದ್ದೀರಾ. ಸೊ ಆನ್ಲೈನ್ ಮದುವೆ ಆಫ್ಲೈನ್ Shobhana,
Sobana.
Shobana.
ಹಾಂ,
ಸೊ ಟೈಟಲ್ಲೇ ತುಂಬಾ ಡಿಫ್ರೆಂಟ್ ಆಗಿದೆ.
ಹೌದು.
ಅದು ಮದುವೆ ಆಗಿ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಸೊ ಹೇಗೆ ಅನಿಸ್ತಾ ಇದೆ ಅಂಡ್ ಹೆಂಗ್ ಯಾವಾಗ ಆಯ್ತು ಇದೆಲ್ಲ ಅಂತ?
ಎಲ್ಲ ಇದೆಲ್ಲ ಯಾವಾಗಾಯ್ತು?
ಒಂದು ವರ್ಷದ ಕೆಳಗೆ ಮುಗಿ ಒಂದ್ ವರ್ಷ ಆಗಿದೆ ನಾವು ಶೂಟ್ ಎಲ್ಲ ಮುಗಿಸಿ.
ಒಂದು ವರ್ಷ ಒಂದು ವರ್ಷ ಒಂದು ವರ್ಷ ಅದು ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ಆಯ್ತಲ್ಲ ಇತ್ತಲ್ಲ, ಅದು ಸ್ವಲ್ಪ ಒಂದು ಆರು ಏಳು ತಿಂಗಳು ತಗೊಂಡಿದ್ದಾರೆ ಅಷ್ಟೇ.
ಓಕೆ. ಹಾ, ಅಂದ್ರೆ ರಿಯಲ್ ಆಗಿ ಮದುವೆ ಆಗಕ್ ಮುಂಚೆನೆ ರಿಯಲ್ ಆಗಿ ಮದುವೆ ಆಗ್ಬಿಟ್ಟಿದ್ರಾ?
ಬಿಟ್ರೆ ಒಂದು ವರ್ಷ ಆಯ್ತು. ಆಕ್ಚುಲಿ ರೀಲ್ ಆಗಿ ಮದುವೆ, ರೀಲಲ್ಲಿ ಮದುವೆ ಆಗ್ಬಿಟ್ಟಿದ್ವಿ.
ಹಾ ಹಾ,
ಆನ್ಲೈನ್ ಮದುವೆ ಆಫ್ಲೈನ್ ಸೋಬ್ನದಲ್ಲೇ. ರಿಯಲ್ ಮದುವೆ ಅದಾದ್ಮೇಲೆ ಆಯ್ತು.
ಅದಾದ್ಮೇಲೆ ಆಯ್ತು. ಟೈಟಲ್ ಕೇಳ್ತಾನೆ ಏನ್ ಅನಿಸ್ತು ಮೇಡಮ್ ನಿಮ್ಗೆ ಈ ತರ ಒಂದು ಟೈಟಲ್ ಅಂಡ್ ಈ ತರ ಒಂದು ಕಾನ್ಸೆಪ್ಟ್?
ನಾವ್ ಯೂಶಲಿ ಕಾನ್ಸೆಪ್ಟ್ ಟೈಟಲ್ ಅನ್ನೋದಕ್ಕಿಂತ ಓಕೆ ಆಪರ್ಚುನಿಟಿ ಹೆಂಗೆ ಯಾವ ತರ ಕ್ಯಾರೆಕ್ಟರ್ ಸಿಗ್ಬೋದು ಅನ್ನೋದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ತೀವಿ. ಬಟ್ ಇದು ಡಿಫ್ರೆಂಟ್ ಅನ್ನಿಸ್ತು ಅಂದ ತಕ್ಷಣ ಹಾ ಹಾ ಅಂತ ನೀವು ಹೆಂಗೆ ಎರಡ್ ಸತಿ ಕೇಳಿದ್ರಿ, ನಾನು ಹಂಗೆ ಎರಡ್ ಸತಿ ಕೇಳಿದ್ದೆ. ಹೌದಾ, ಇದು what is this concept ಅಂತ. ಇಲ್ಲ, ಈ ಸಿನಿಮಾದಲ್ಲಿ ಹೊಸ ಕಾನ್ಸೆಪ್ಟನ್ನೇ ನಾವು ತರ್ತಾ ಇರೋದ್ರಿಂದ ಟೈಟಲ್ ಹೀಗೆ ಇರಬೇಕು ಅಂತಾನೆ ಡಿಸೈಡ್ ಆಗಿದೀವಿ ಅಂತ ಹೇಳಿದ್ರು. ಸೊ ಯೂಶಲಿ ಏನಾಗುತ್ತೆ, ಸಮ್ಟೈಮ್ಸ್ ಏನೋ ಸಿಂಪಲ್ ಆಗಿ ಇಟ್ಬಿಟ್ಟು ಶೂಟಿಂಗ್ ಸ್ಟಾರ್ಟ್ ಆದ್ಮೇಲೆ ಅದ್ರ ತಕ್ಕಂಗೆ ಹೋಗ್ತಾ ಹೋಗ್ತಾ ಟೈಟಲ್ ಚೇಂಜ್ ಆಗೋ ಸಾಧ್ಯತೆಗಳಿರುತ್ತೆ ಕೆಲವೊಂದು ಸಿನಿಮಾದಲ್ಲಿ. ಬಟ್ ಇದು ಹಂಗಲ್ಲ, ಇವ್ರು ಕಂಪ್ಲೀಟ್ಲಿ ನಮ್ಮ ಡೈರೆಕ್ಟರ್ ಸರ್ ಫಿಕ್ಸ್ ಅಂದ್ರೆ ಫಿಕ್ಸ್ ಆಗ್ಬಿಟ್ಟಿದ್ರು, ಇದೇ ಟೈಟಲ್ ಬೇಕು, ಹಿಂಗೆ ಬೇಕು ಅಂತ. ಡಿಫ್ರೆಂಟ್ ಆಗಿತ್ತಲ್ಲ, ಫೈನ್ ಅಂತ ನಾವು ಸುಮ್ಮನೆ.
ಬಟ್ ನೀವು ಸ್ಕಿಟ್ಗಳಲ್ಲೆಲ್ಲ ಮಾಡ್ದಿರೋ ಕಾಮಿಡಿ ಇಲ್ಲ, ಈ ತರ ಮಾಡ್ದಿರೋ ಕಾನ್ಸೆಪ್ಟ್ಸ್ ಇಲ್ಲ, ಮದ್ವೆ ಕಾನ್ಸೆಪ್ಟ್, ಫಸ್ಟ್ ನೈಟ್ ಕಾನ್ಸೆಪ್ಟ್ಸ್ ಇಲ್ಲ.
ಹೌದು ಹೌದು,
ಸೊ ಈ ಸಿನಿಮಾದಲ್ಲಿ ಏನ್ ಸ್ಪೆಷಲ್ ಸರ್ ಆಕ್ಚುಲಿ ನೀವು ಒಪ್ಕೊಳಕ್ ಏನ್ ಕಾರಣ?
ಆಕ್ಚುಲಿ ಕಾನ್ಸೆಪ್ಟೇ ಮಜಾ ಇದೆ. ಆನ್ಲೈನ್ ಮದುವೆ ಆಫ್ಲೈನ್ ಸೋಬ್ನ ಅನ್ನೋದು ಕಾನ್ಸೆಪ್ಟು ನಿಮಗೆ ಏನೋ ಏನೋ ಅಂತ ಅನ್ಸಿರ್ಬೋದು, but concept total over all story ಹೇಳಿದ್ರಲ್ಲ, ನಿಜಲೂ ಮಜಾ ಇದೆ, ತುಂಬಾ ಇದೆ. ನಿಮಗೆ ಒಂಥರ ಮೊದಲೆಲ್ಲ ಕಾಮ ಅಲ್ಲಿ ಯಾವುದೇ ರೀತಿ ವಲ್ಗಾರಿಟಿ ಆ ಥರ ಏನಿಲ್ಲ, ಮಜಾ ಸೀನ್ ಟು ಸೀನ್ ಮಜಾ ಇದೆ ಅದು. ಅದಕ್ಕೆ ನಮಗೆ ಕಾನ್ಸೆಪ್ಟ್ ಇಷ್ಟ ಆಯ್ತು.
ಅಂದ್ರೆ ತುಂಬಾ ಕನೆಕ್ಟ್ ಆಗೋ ತರಾನೇ.
ಕನೆಕ್ಟ್
ಆಮೇಲೆ ಇದ್ರಲ್ಲಿ ನೀವು ಲೈಕ್ ಏನ್ ನೋಡಿದ್ರಿ ಇವಾಗ, ಈಗ ಸಾಂಗು ಅದೆಲ್ಲ ನಿಜವಾಗ್ಲೂ ಸರ್ಪ್ರೈಸು. ನಮ್ಗೆ ಶೂಟ್ ಸ್ಟಾರ್ಟ್ ಆದ್ಮೇಲೆನೆ ಗೊತ್ತಾಗಿದ್ದು ನಮಗೊಂದ್ ಸಾಂಗ್ ಕೊಡ್ತಾರೆ ಅಂತ. ಒಂದಲ್ಲ ಅಂತ ಎರಡ್ ಸಾಂಗ್ ಬೇರೆ ಕೊಟ್ರು. ಸೊ ಆ ಫ್ಲೋ ಹೋಗ್ತಾ ಹೋಗ್ತಾ ಈಗ ಇಂಪ್ರೊವೈಸೇಷನ್ ಅಂತ ಏನ್ ಹೇಳ್ತೀವಿ ಅದು ಆಗಿರೋದು ಸಾಂಗ್ ಮೂಲಕ. ಅದು ಸಾಂಗು ಕೂಡ ಇಂಪ್ರೊವೈಸೇಷನ್ ಅಂತ ಹೇಳ್ಬೋದು. Because ಗೊತ್ತಿಲ್ಲ ನಮ್ಮ ಡೈರೆಕ್ಟರ್ ಸರ್ಗೆ ತಲೆಯಲ್ಲಿ ಏನಿತ್ತು, ಬಹುಶಃ ಈ ಸಾಂಗ್ ಬೇಕು ಅಂತ ಇಟ್ಕೊಂಡಿದ್ರು ಏನೋ ಗೊತ್ತಿಲ್ಲ. ಬಟ್ ಅವ್ರು ಹೇಳಿದೇನಂದ್ರೆ, ಹೋಗ್ತಾ ಹೋಗ್ತಾ ನಿಮ್ ಪರ್ಫಾರ್ಮೆನ್ಸ್ ನೋಡ್ತಾ ನೋಡ್ತಾ ನಮ್ಗೆ ಮೂವಿ ಚೆನ್ನಾಗ್ ಹೋಗ್ತಿದೆ ಅಂತ ಗೊತ್ತಾದ ತಕ್ಷಣ ಒಂದ್ ಸಾಂಗು ಇದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡ್ ಒಂದ್ ಸಾಂಗ್ ಮಾಡಿದ್ವಿ. ಆಮೇಲೆ ಇನ್ನೊಂದ್ ಸಾಂಗ್ ಇದ್ರೆ ಚೆನ್ನಾಗಿರುತ್ತೆ ಅನ್ನಿಸ್ತು, ಸಿಚುಯೇಷನ್ ತಕ್ಕಂಗ್ ಬೇಕಿತ್ತು. ಸೊ ಅದಕ್ಕೆ ಇನ್ನೊಂದ್ ಸಾಂಗ್ ಹಾಕೊಂಡ್ವಿ. ಸೊ ಟೋಟಲ್ ಎರಡೇ ಸಾಂಗ್ ಇರೋದು. ಸೊ ತುಂಬಾ ಆಡಂಬರ ಅನ್ಸಲ್ಲ ನಿಮ್ಗೆ, ತುಂಬಾ ನ್ಯಾಚುರಲ್ ಆಗಿ ಹೋಮ್ಲಿ ಅಟ್ಮಾಸ್ಫಿಯರ್ ಅಲ್ಲಿ ನಡೆಯುವಂತ ಒಂದು ಕತೆ.
ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಮಾತ್ರ ಈ ತರ ಒಂದು ಮಿರಾಕಲ್ ನಡೆಯುತ್ತೆ. ಯಾಕಂದ್ರೆ ಮದ್ವೆ ಆಗೋ ಜೋಡಿಗಳು, ಅಲ್ಲ ಹೇಳ್ತೀನಿ ಕೇಳಿ, ಮದ್ವೆ ಆಗೋ ಜೋಡಿಗಳು ಸೊ ಹಾಗೆ ಜೋಡಿಗಳಾಗೆ ಮೂವಿಗಳು ಮಾಡ್ಕೊಂಡ್ ಮಾಡ್ಕೊಂಡ್ ಬರ್ತಾನೆ ಇರ್ತಾರೆ.
ಏನ್ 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 ಮಿರಾಕಲ್ಲ
ಈಗ ಕೃಷ್ಣ ಮಿಲನ ಅವರಾಗಿರ್ಬೋದು, ರಾಧಿಕಾ ಯಶ್ ಅವರಾಗಿರ್ಬೋದು, ನೀವು ಅರವಿಂದ್ ಅವರು, ಮೊನ್ನೆ ಬಿಗ್ ಬಾಸ್ ಅರವಿಂದ ದಿವ್ಯಾ ಅವರು, ಈಗ ನೆಕ್ಸ್ಟ್ ನೀವು. ಸೊ ಇದು ಹೆಂಗೆ ಒಂಥರ ಲೆಗೆಸಿ ಕಂಟಿನ್ಯೂ ಆಗ್ತಾ ಇದೆ?
ಏನು ಏನಿಲ್ಲ, ನಮ್ಗೆ ಲೈಫ್ ಪಾರ್ಟ್ನರ್ ಹೆಂಗ್ ಬೇಕು ಅನ್ನೋದನ್ನ ನಾವೇ ತಾನೇ ಆಯ್ಕೆ ಮಾಡ್ಕೋಬೇಕಾಗಿರೋದು.
ಹೌದು
ಯಾರ್ದೋ ಲವರ್ನ ಮದುವೆ ಆಗೋ ಬದಲು ನಮ್ ಲವರ್ ನಮ್ಮ ಮದುವೆ ಆಗ್ತೀವಿ ಅಷ್ಟೇ ಅಲ್ವಾ? ಅಲ್ಲ, ಬೇರೆ ಅರೇಂಜ್ ಮ್ಯಾರೇಜ್ ಮಾಡಿ ಬೇರೆಯವ್ರ ಲವರ್ ಮದುವೆ ಆಗೋ ಬದಲು ನಾನ್ ಪ್ರೀತಿಸಿರೋ ಹುಡುಗಿ ನಾನೇ ಮದುವೆ ಆಗೋದು. ಅದ್ರಲ್ಲೂ ಇಂಡಸ್ಟ್ರಿ ಅಂತಂದ್ರೆ ಗೊತ್ತು, ಎಣ್ಣೆ ಕೊಡಲ್ಲ, ಇವ್ರು ಯಾರು ಹೆಣ್ ಕೊಡ್ತಾರೆ ಗುರು ಅಂತಾರೆ. ಅಂತದ್ರಲ್ಲಿ ಯಾರನ್ನೋ ಒಬ್ಬರು ಮದುವೆ ಆಗ್ಬಿಟ್ಟು ಬಂದು ನಿನ್ ಗಂಡ ಅವ್ರನ್ನ ತಪ್ಕೊಂಡಂತೆ, ಇವ್ರನ್ ಜೊತೆಗೆ ಆಕ್ಟ್ ಮಾಡ್ತಾವನೆ, ಇವ್ರು ಮಾತಾಡ್ತಾ ಇಲ್ಲ ಅಂತ ಎಲ್ಲ ದಿನ ಮನೇಲಿ ಜಗಳ ಮಾಡ್ಕೊಳ್ಳೋ ಬದಲು ನಮ್ಗೆ ನಮ್ಮನ್ನ ಅರ್ಥ ಮಾಡ್ಕೊಳ್ಳೋರು, ನಮ್ಮ ದಾರಿಲಿ ನಮ್ಗೆ ಹೆಲ್ಪ್ ಮಾಡ್ಕೊಂಡು ಹೋಗೋರು, ನಮ್ಮ ದಾರಿಗೆ ಸುಗಮವಾಗಿ ದಾರಿ ತೋರ್ಸೋಂಥವ್ರು ಮದುವೆ ಆದ್ರೆ ಜೀವನ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆಯ್ಕೆ ಮಾಡ್ಕೊಂತಾರೆ ಅಷ್ಟೇ. ಇವಾಗೆಲ್ವಾ ಸರ್, ಈಗ ಅಪ್ಪು ಸರ್ ಹೇಳಿಲ್ವಾ, ಬೆಳಗ್ಗೆ ನೋವು, ಮಧ್ಯಾಹ್ನ ನೋವು, ಸಂಜೆಗೆ ದಾಸವಾಳದ ಹೂವು ಅಂತ.
ಹೌದೌದೌದು.
ಆ ಥರ ಆಗದ್ ಬೇಡ ನಮ್ಮದು ನಾವು ಆ ಥರ ಇವಾಗ ಎಲ್ಲರೂ ಯೋಚನೆ ಮಾಡಿರ್ಬೋದು, ಹಂಗೆ ನಾನು ಯೋಚನೆ ಮಾಡಿರ್ಬೋದು, ಇಬ್ರು ಯೋಚನೆ ಮಾಡಿರ್ಬೋದು.
ನಿಮ್ ಕೌಂಟ್ರ್ ಏನು ಮೇಡಮ್ ಇದಕ್ಕೆ?
ಸೇಮ್, ಅವನೇನ್ ಹೇಳ್ತಾರೋ ಅದೇ.
ಸೇಮ್. ಓಹೋ,
ನಾವು ದಾರಿಗೆ ತಂದ್ಬಿಟ್ಟಿದ್ದೀವಿ.
ಬಟ್ ಸ್ಕ್ರೀನ್ ಅಲ್ಲಿ ಜಾಸ್ತಿ ಅವರೆಲ್ಲ ಹೊಡೆಯೋದು ನಿಮ್ಮನ್ನ.
ಇಲ್ಲ ಸರ್, ನಾವು ಡಿಸೈಡ್ ಆಗ್ಬಿಟ್ಟಿದೀವಿ, ಹೆಂಡ್ತಿಗೆ ನಾನು ತಲೆ ಬಾಗಿದ್ದೀನಿ ಅಂತ.
ಹಾ,
ಒಂದ್ ಸೆಕೆಂಡ್,
ಹೋಗಿ ಹೋಗಿ, ಪರವಾಗಿಲ್ಲ, ಹೇಳಿ.
ಹೋಗಿ ಅದೇ ಹಂಗೇನಿಲ್ಲ, ಕೌಂಟ್ರು ರೀಕೌಂಟ್ರು ಎನಿ ಟೈಮ್.
ತಲೆ ಬಾಗಿದೀವಿ ಅನ್ಬಿಡಿ, ಶರಣಾಗಿದೀವಿ ಅಂತ ಹೇಳಿ.
ಶರಣ, ಅದೇ ಶರ ಶರಣ
ಸರಿ.
ಹಾ, ಹಂಗ ಹೇಳಿದ್ರೆ ಖುಷಿ ಆಗತ್ತೆ ನಮ್ಗೆ.
ಶರಣಾಗಿದ್ದೀವಿ.
ಹಾ, ಎಸ್.
ದೀಪ ಬೆಳಗಿದ್ರ ಚೆನ್ನಾಗಿ ಅವರು?
ಅಯ್ಯ, ಅದು ಸಾಧ್ಯನೇ ಇಲ್ಲ.
ಹೌದಾ? ಇದೇ ಈಗ ಹೇಳ್ಬಿಟ್ಟು.
ಹೆಣ್ಣು ಮನೆ ಬೆಳಗ ದೀಪ ಅಂತ ಬಾಯಲ್ಲಿ ಹೇಳ್ತಾರೆ ಅಷ್ಟೇ.
ಹಾ, ಅಲ್ಲ, ಈಗ ರಿಯಲ್ ಆಗಿ ಬೆಳೆಸ್ಕೋಬೇಕಲ್ಲ ನೀವು, ಅವ್ರು ಬೆಳಗಬೇಕು.
ಈಗ ನಮ್ಮ ಮನೇಲಿ ದೀಪ ಬೆಳಗ್ತಾ ಇದಾರೆ.
ಹಾ,
ಈಗ ನನಗೆ ಅರಿವಾಯ್ತು, ಆ ಡೈಲಾಗ್ ವಾಪಸ್ ತಗೋತಾ ಇದೀನಿ. ನಮ್ಮ ಮನೇಲಿ ಬೆಳಗೋ ದೀಪ ಹೇಳು.
ಓಕೆ
ಹಾ, ಹಿಂಗೆ ಈಗ ಡೈಲಾಗ್ ಹೇಳಲ್ಲ ಅವ್ರು.
ಓಕೆ. ಒಬ್ಬ ಕಾಮಿಡಿಯನ್ ಆಗಿ, ಒಬ್ಬ ಆಕ್ಟರ್ ಆಗಿ, ಸೊ ನೋಡಿದೀರ ನೀವು, ಈಗ ಗಂಡನಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರ ಬಗ್ಗೆ, jagappa ಅವ್ರ ಬಗ್ಗೆ?
Is very sweet. ನಾನು ಆ, ತುಂಬಾ ಡಿಸಿಷನ್ ಅಲ್ಲಿ ರಾಂಗ್ ಆಗಿ ತಗೊಂಡಿರ್ಬೋದು, ಬಹು- ಬಹುಶಃ ಲೈಕ್ ಡಿಗ್ರಿ ಬಿ ಕಾಮ್ ಆಗಿರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಒಂದು ಡಿಸಿಷನ್ ಆಗಿರ್ಬೋದು, ಯಾವುದೋ ಒಂದು ಸಿನಿಮಾ ಆಗಿರ್ಬೋದು, ಯಾವುದೋ ಒಂದು ಕ್ಯಾರೆಕ್ಟರ್ ಆಗಿರ್ಬೋದು. ರಾಂಗ್ ಡಿಸಿಷನ್ಸ್ ಅಫ್ಕೋರ್ಸ್ ಅದ್ರಿಂದ ಅದರಿಂದನೇ ತಾನೇ ಮಿಸ್ಟೇಕ್ಸ್ ಆಗೋದು, ಅದರಿಂದನೇ ಇದು. ಬಟ್ the best decision ನನ್ನ ಲೈಫಲ್ಲಿ ತಗೊಂಡಿರೋದಂದ್ರೆ ಅದು jagappa ಅವ್ರನ್ನ ಚೂಸ್ ಮಾಡಿರೋದು. ತುಂಬಾ ಖುಷಿ ಆಗುತ್ತೆ.
ಇವರು ಸುಮ್ನೆ ಇಂಟರ್ವ್ಯೂ ಮಾಡ್ಕತ್ತವ್ರೆ, ನಾಳೆ ಸಿನಿಮಾ ಬಿಟ್ಟು ಬರೀ ಬೇರೆ ಕೇಳ್ತವ್ರೆ.
ಲಾಸ್ಟ್ ಒಂದೇ ಕ್ವಶನ್ ಕೇಳಿದ್ದು, ಅವಾಗಿಂದ ಸಿನಿಮಾ ಬಗ್ಗೆನೇ
ಇಲ್ಲ, ಅಂದ್ರೆ ಅವ್ರಿಗೆ
ಹಾ,
ಕೇಳಿದ್ದು.
ನನ್ ಖುಷಿನ ವ್ಯ- ವ್ಯಕ್ತಪಡಿಸ್ಬೇಕಲ್ವಾ, ಅದಕ್ಕೆ ಅಣ್ಣ ಪಾಪ ತುಂಬಾ ಪ್ರೀತಿಯಿಂದ ಕೇಳ್ತಾ ಇದಾರೆ.
ಅವ್ರಿಗೆ ಏನೋ ಬೇರೆ ಏನೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಅವ್ರು, ಅದಕ್ಕೆ ಹೇಗೆ ಹೇಳ್ತಿದ್ದಾರೆ.
ಇಲ್ಲ, ಅವರು ನನ್ ಏನೇನೋ ಆ ಮಾಮೂಲಿ ಇವನ್ಗೆ ಹೇಳ್ತೀನಲ್ಲ ಇಬ್ರೇ ಇದ್ದಾಗ, ಅದನ್ನೇನಾದ್ರು ಹೇಳ್ಬಿಡ್ತೀನ ಅಂತ ಭಯ ಅವ್ರಿಗೆ.
ಇಲ್ಲ ಇಲ್ಲ ಹಂಗೇನಿಲ್ಲ.
ಒಡೆಯೋದು ಬೈಯೋದೆಲ್ಲ ಇರುತ್ತಲ್ಲ, ಅದೆಲ್ಲ ಏನಿಲ್ಲ.
ಇಲ್ಲ, ಎಲ್ರು ಮದ್ವೆ ಆಗಂಗ್ ನಾವು ಮದ್ವೆ ಆಗಿದೀವಣ್ಣ, ಅದ್ರಲ್ಲಿ ಏನು ಸ್ಪೆಷಲ್ ಇಲ್ಲ. ಪಾಪ ಎಲ್ಲಾರು ಕೇಳ್ತಾರೆ ಹೆಂಗೆ ಅಂತ. ನನ್ ಮದ್ವೆಲೆ ಯಾರೋ ಒಂದ್ ಹುಡುಗ ಬಂದು, ಅಣ್ಣ ನಿನ್ ಮದ್ವೆ ಆಯ್ತು ಮತ್ತೆ ಅಂತ ಕೇಳ್ದೆ, ಮತ್ತೇನು ಏನ್ ಹೇಳಿ ನಾನು, ಏನ್ ಏನ್ ಹೇಳ್ಬೋದಲ್ವಾ? ಆ ತರ ನಮಗೂ ಭಯ. ಇಲ್ಲ, ಎಲ್ರು ಮದ್ವೆ ಆದಾಗ ನಾವು ಮದ್ವೆ ಆಗಿದ್ವಿ, ಅದಕ್ಕೆ ಯಾಕೆ ಸುಮ್ಮನೆ ದೊಡ್ಡದಾಗಿ ಇದು ಮಾಡ್ತಾ ಇದಾರೆ ಅಂತ ನಮ್ಗೆ ಒಂದು ಅಷ್ಟೇ ಖುಷಿ ಇದೆ.
ಇಲ್ಲ, ಖುಷಿ ಇದೆ ಅಣ್ಣ, ವೆರಿ ಹ್ಯಾಪಿ. ಇಬ್ರಿಗೂ ಖುಷಿ ಇದೆ ಅಂತ ಅನ್ಕೋತೀನಿ. ನನ್ಗಂತೂ ಖುಷಿ ಇದೆ, ಅವ್ರಿಗೆ ಹೆಂಗೋ ಗೊತ್ತಿಲ್ಲ.
ಎಲ್ಲ ಖುಷಿ ಇದ್ದಕ್ಕೆ ಅಲ್ವಾ ಅಷ್ಟ್ ಮದ್ವೆ ಆಗಿರೋದು, ಇಲ್ಲ ಅಂತ ಎಲ್ಲ ಐತಿದೆ.
ಹಾ,
ಆಕ್ಚುಲಿ ಖುಷಿ ಇದೆ ನಮ್ಮ.
ಲಾಸ್ಟ್
ಇನ್ನೂ ದೊಡ್ಡ ದೊಡ್ಡ ಕನ್ಸಿದೆ, ಸೊ ಇನ್ನು ಈಡೇರ್ಸೋದ್
ಹ್ಮ್ ಹೇಳಿ.
ಆ ಹೇಳಿ ಹೇಳಿ ಹೇಳಿ.
ಬಾಕಿ ಇದೆ.
ಅವರು ಏನು ಲಾಸ್ಟ್ ಕ್ವಶನ್?
ಆ ಹೇಳಿ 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 ಹೇಳಿ.
ಇನ್ನೂ ದೊಡ್ಡ ದೊಡ್ಡ ಕನ್ಸಿದೆ, ಈಡೇರ್ಸೋದು ಬಾಕಿ ಇದೆ. ಸಿನಿಮಾ ಇಂಡಸ್ಟ್ರಿಗೆ ಕೊಡುಗೆಯಾಗಿ ನಾವೇನಾದ್ರೂ ಕೊಡ್ಬೇಕು ಅಂತಂದ್ರೆ ಡೆಫಿನೆಟ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಮೂಲಕ, ಒಳ್ಳೆ ಸಿನಿಮಾ ಮೂಲಕನೇ ನಾವು ಅವ್ರಿಗೆ ಏನಾದ್ರೂ ಗಿಫ್ಟ್ ಅಂತ ಕೊಡಕ್ಕಾಗೋದು. ಸೊ ಇಂಡಸ್ಟ್ರಿಲಿ ಇನ್ನೂ ಬಹಳ ಬಹಳ ಕೆಲ್ಸಗಳಿದೆ, ಇನ್ನು ಕನ್ಸುಗಳಿದೆ. ನೋಡೋಣ ಯಾವಾಗ ನನ್ಸಾಗತ್ತೆ.
ನಾವು ಇವತ್ತೇ ಲಾಸ್ಟ್ ಆಗೋದು ಬೇಡ, ಮತ್ತೆ ಮತ್ತೆ ಸಿಗ್ತಾ ಇರೋಣ ಅಂದ್ರೆ ಮತ್ತೆ ಮತ್ತೆ ಸಿನಿಮಾಗಳು ಮಾಡ್ತಾ ಇರೋಣ, ಮತ್ತೆ ಮತ್ತೆ ನೀವು ದೊಡ್ಡ ದೊಡ್ಡದಾಗಿ ಇಂಟರ್ವ್ಯೂಗಳನ್ನ ಮಾಡ್ತಾ ಇರಿ ಅಷ್ಟೇ
ಆ,
ಎಸ್, ಹೇಳಿ ಅಣ್ಣ.
ನಾವು ಕೇಳ್ಕೊಳ್ಳೋದು ಇನ್ನೇನು.
ನಿಮ್ಗೂ ಅದೇ ಕ್ವಶನ್ ಅವ್ರು ಕೇಳಬೇಕು ಅಂತ ಹೇಳಿದ್ರು. ಸೊ ಆಕ್ಟರ್ ಆಗಿ ನೋಡಿದೀರಾ ಅಂಡ್ ಕಾಮಿಡಿ ಆಕ್ಟರ್ ಆಗಿ ನೋಡಿದೀರಾ. ಸೊ ಈಗ ಹೆಂಡತಿಯಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಅವ್ರ ಬಗ್ಗೆ?
ಆ್ಯಕ್ಚುಲಿ ಈಗ ಹುಡುಗರು ಅಂತ ತಗೊಂಡಾಗ ನಾನು ಹೇಳೋದು, ಒಂದ್ಸತಿ ಲವ್ ಮಾಡಿದ್ಮೇಲೆ ಫಿಕ್ಸ್ ಭಯ, ನಾವ್ ಹೆಂಡತಿಯಾಗೆ ತಗೊಂಬಿಟ್ಟಿರ್ತೀವಿ ಆಯ್ತಾ. ಮತ್ತೆ ಅವ್ರು ಬ್ರೇಕಪ್ ಆಯ್ತು ಅಂತಂದಾಗ್ಲೂ ಫ್ರೆಂಡ್ ಆಗು ತಗೊಳಲ್ಲ, ನಾವು ಬೇರೆ ತಗೋ ತಗೊಳಲ್ಲ. ಏ ನನ್ನ ಹಳೆ ಲವರ್ ಗುರು ಅಂತಾನೆ ತಗೊಳ್ಳೋರು ನಾವು. ನಾವು ಫಿಕ್ಸ್ ಮದ್ವೆ ಆದಾಗ್ಲೇ, ನಾವು ಲವ್ ಮಾಡ್ದಾಗ್ಲೇ ನಾವು ಫಿಕ್ಸ್ ಆಗಿರ್ತೀವಿ, ನನ್ನ ಹೆಂಡ್ತಿನೇ ಗುರು ಇವಳು ಅಂತ. ಆಕ್ಚುಲಿ ನೀವು ಸೇವ್, ನೀವು ಫಸ್ಟ್ ಲವ್ ನೀವು ಸೇವ್ ಮಾಡ್ಕೊಂಡಿರ್ತೀರ, ನಾ ಹೆಂಡ್ತಿ ಅಂತನೋ ಅಥವಾ my heart sweet heart my breath ಅಂತೆಲ್ಲ ಸೇವ್ ಮಾಡ್ಕೊಂಡಿರ್ತೀರ, ಫಿಕ್ಸ್ ಆಗಿರ್ತಾರೆ. ಹಂಗೆ ನಾನು ನನ್ನಲ್ಲಿ ಅದ್ರಲ್ಲೇನು ಭೇದ ಭಾವಗಳನ್ನ ನೋಡಿದವನಲ್ಲ. ಅವಳ ಆಕ್ಟ್ರಲ್ಲೇ ನಾವು ಪ್ರೊಫೆಷ್ನಲ್ ಮತ್ತೆ ಪರ್ಸನಲ್ನ ಯಾವತ್ತೂ ಲೈಫಲ್ಲಿ ತಗೊಬಂದಿಲ್ಲ. ಪ್ರೊಫೆಷ್ನಲ್ ಆಗಿ ಪ್ರೊಫೆಷ್ನಲ್ ಆಗಿ ನೋಡಿದ್ದೀನಿ ಅವಳನ್ನ, ಪರ್ಸನಲ್ ಲೈಫಲ್ಲಿ ಪರ್ಸನಲ್ ಆಗಿ ನೋಡಿದ್ದೀನಿ. ಅದ್ರಲ್ಲಿ ಏನು ಅಂತ ಚೇಂಜಸ್ ಬದಲಾವಣೆಗಳನ್ನ ನಾನು ನೋಡಿಲ್ಲ. ಅವತ್ತು ಅದೇ ಪ್ರೀತಿನೇ, ಇವತ್ತು ಅದೇ ಪ್ರೀತಿನೇ, ಮುಂದೆನೂ ಅದೇ ಪ್ರೀತಿ ಇರುತ್ತೆ ಅಂತಾನೆ ಆಸೆ ಅಷ್ಟೇ.
ನಾವು ಅಷ್ಟೇ ಗರ್ಲ್ಸು ಯಾರನ್ನಾದ್ರೂ ಒಬ್ರನ್ನ ಲವರ್ ಅಂತ ಟ್ರೀಟ್ ಮಾಡ್ತೀವಿ, ಅವ್ರನ್ನ ಅವ್ರ ಜೊತೆ ಓಡಾಡ್ತೀವಿ, ಮದ್ವೆವರೆಗೂ ಹೋಗ್ತೀವಿ. ಅಕಸ್ಮಾತ್ ಏನಾದ್ರೂ ಬೈ ಮಿಸ್ಟೇಕ್ ಬ್ರೇಕಪ್ ಆದ್ರೆ ಅವ್ರ ನಂಬರ್ ನಾವು ಬ್ಲಾಕ್ ಮಾಡಿ ಬಿಸಾಕ್ಬಿಡ್ತೀವಿ.
ಬಿಸಾಕ್ತಿದ್ದೆ.
ನಾವು ಅಷ್ಟೇ ಗರ್ಲ್ಸ್.
ನಾವು ಬ್ಲ್ಯಾಕ್ ಮಾಡಿ ಬಿಸಾಕ್ತಿವಿ ಯಾವಾಗ ಅಂತಂದ್ರೆ ಅದಕ್ಕೆ ಕಾರಣ ಸಿಕ್ಕಿದಾಗ. ಯಾಕೆ ನನ್ ಬ್ರೇಕಪ್ ಆಯ್ತು ಅಂತ ಕಾರಣ ಸಿಗುತ್ತಲ್ಲ, ಅವಾಗ ಬ್ಲ್ಯಾಕ್ ಮಾಡಿ ಬಿಸಾಕ್ತೀವಿ. ಇರ್ಲಿ.
ಫೈವ್ ಇಯರ್ಸ್ ಅಷ್ಟೇ.
ಫೈನಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ ಇನ್ನೇನು ನೆಕ್ಸ್ಟ್ ಮಂತ್.
ಹೌದು,
ಹೊಸ ವರ್ಷಕ್ಕೆ ಹೊಸ ದಂಪತಿಗಳು, ಹೊಸ ಸಿನಿಮಾ ಬರ್ತಾ ಇದೆ. ಸೊ ನಿಮ್ಗೆ ಇಷ್ಟಪಡುವಂತಹ ತುಂಬಾ ಫ್ಯಾನ್ಸ್ ಇದ್ದಾರೆ, ನಿಮ್ಮ ಕಾಮಿಡಿಗೆ ಇಷ್ಟಪಡೋ ಫ್ಯಾನ್ಸ್ ಇದ್ದಾರೆ. ಸೊ ಅವ್ರಿಗೆ ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ದಯವಿಟ್ಟು ಸಿನಿಮಾನ ಬಂದು ಇಲ್ಲಿ ಹೀರೋ ಆಗಿ ಮಾಡ್ಬಿಟ್ಟಿದ್ದಾನೆ, ಹೀರೋಯಿನ್ ಆಗಿ ಮಾಡ್ಬಿಟ್ಟಿದ್ದಾಳೆ ಅನ್ನೋ ವಿಚಾರ ಏನಿಲ್ಲ ಇಲ್ಲಿ. ನಾವು ಒಂದು ಕ್ಯಾರೆಕ್ಟರ್ನ ಲೀಡ್ ಆಗಿ ನಾನು ಸೀರುಂಡರು ಎಲ್ಲರಿಗೂ ಅವ್ರದ್ದೇ ಆದಂಥ ಪಾತ್ರಗಳಿದೆ. ನನಗೂ ಒಂದು ಸ್ವಲ್ಪ ಜಾಸ್ತಿ ಇರ್ಬೋದು ಅದರಲ್ಲಿ ಅಷ್ಟೇ. ಅದ್ಬಿಟ್ಟು ಬಂದು ಸಿನಿಮಾಗಳನ್ನ ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಆ ಸಿನಿಮಾ ನೋಡಿ ಈ ಸಿನಿಮಾ ನೋಡಿ ಅಂತ ಎಲ್ಲ, ನಾವು ನಿಮ್ಮಲ್ಲೂ ಒಬ್ಬರೇ, ನಮ್ಮ ಸಿನಿಮಾಗಳನ್ನ ನೋಡಿ ಅಂತ ಹೇಳ್ತೀನಿ ಅಷ್ಟೇ.
S,
Thank you.
Thank you, ಅಯ್ಯಪ್ಪ ನಾಂಗ ಮುಡಿ.
same ಅವ್ರು ಏನ್ ಹೇಳಿದ್ರು ನಾನು ಅದೇ. ಅಯ್ಯೋ ದೇವ್ರೇ.